ಹಿಂದಿನ ಭಾಗದಲ್ಲಿ ಭೂಮಿಕಾ ಅಶ್ವಿನ್ ಪ್ರೀತಿಗೆ ಮೋಸ ಮಾಡ್ತಿದ್ದಾಳೆ ಅನ್ನೋದನ್ನ ಅಶ್ವಿನ್ ಕಣ್ಣಾರೆ ನೋಡ್ತಾನೆ. ಕಾರ್ತಿಕ್ ಜೊತೆಗೆ ಭೂಮಿ ರೂಮ್ನಲ್ಲಿರೋದನ್ನ ನೋಡಿ ಅಶ್ವಿನ್ ಏನ್ ಮಾಡ್ತಾನೆ? ಭೂಮಿಕಾ ಮಾಡಿರೋ ಮೋಸಕ್ಕೆ ಅಶ್ವಿನ್ ಸರಿಯಾಗಿ ಬುದ್ಧಿ ಕಲಿಸ್ತಾನ? ಭೂಮಿಕಾ ಅಶ್ವಿನ್ ಜೊತೆ ಪ್ರೀತಿ ಮಾಡ್ತಿದ್ರು ಕೂಡ ತನ್ ಜೊತೆಗೆ ಪ್ರೀತಿ ಮಾಡೋ ನಾಟಕ ಆಡ್ತಿದ್ದಾಳೆ ಅನ್ನೋದು ಗೊತ್ತಾಗಿರೋ ಕಾರ್ತಿಕ್ ಭೂಮಿನ ಸುಮ್ಮನೆ ಬಿಡ್ತಾನ? ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಅಶ್ವಿನ್, ಅಶ್ವಿನ್ ನೀನು ನೀನ್ ಯಾವಾಗ ಬಂದೆ? ಅದು ಅಶ್ವಿನ್, ಅದೇನಂದ್ರೆ
ಛೀ, ಬಾಯಿ ಮುಚ್ಚೆ. ನನ್ನ ಪ್ರೀತಿ ಮಾಡ್ತಿರುವಾಗ್ಲೇ ಬೇರೆ ಯಾವನ್ ಜೊತೆಗೂ ಸುತ್ತಾಡ್ತಿದ್ಯಾ, ಮಜಾ ಮಾಡ್ತಿದ್ಯಲ್ಲ, ನಿನ್ಗೆ ಹೇಗೆ ಮನ್ಸ್ ಬಂತು? ನಿನ್ನ ಪ್ರೀತಿನ ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ನಲ್ಲೇ, ನಿನ್ ಪ್ರೀತಿನ ನಿಜ ಅನ್ಕೊಂಡಲ್ಲೇ. ನನ್ನ ಲೈಫ್ನಲ್ಲಿ ನಿನ್ನ ಬಿಟ್ಟು ಬೇರೆ ಯಾರು ಇರಬಾರ್ದು ಅಂತ ಬದುಕ್ತಿದ್ದೀನಿ. ಆದ್ರೆ ನೀನು ನನ್ನ ಜೊತೆಗೆ ಬೇರೆ ಎಲ್ಲರನ್ನೂ ಮೇಂಟೈನ್ ಮಾಡ್ತಿದ್ಯಲ್ಲೇ.
ಅಶ್ವಿನ್, ಅಶ್ವಿನ್ ನನಗೆ ಕ್ಷಮಿಸ್ಬಿಡು, ತಿಳಿದೇನೆ ಏನೋ ಮಣ್ ತಿನ್ನೋ ಕೆಲಸ ಮಾಡ್ಬಿಟ್ಟೆ, ಇನ್ಯಾವತ್ತೂ ಹೀಗೆ ಮಾಡೋದಿಲ್ಲ, ನನಗೆ ಕ್ಷಮಿಸ್ಬಿಡು ಪ್ಲೀಸ್.
ಏನು ತಿಳಿದೇ ಮಾಡಿರೋ ಕೆಲ್ಸನ? ನನ್ನ ಪ್ರೀತಿ ಮಾಡ್ತಿರುವಾಗ್ಲೇ ನೀನು ಊರ್ ಬಿಟ್ಟು ಬಂದು ಬೇರೆ ಊರಿಗೆ ಬಂದ್ ಕೂಡ್ಲೇನೆ ನನಗ್ ಮೋಸ ಮಾಡಿದಲ್ದೇನೆ ಇವನಿಗೂ ಮೋಸ ಮಾಡಿ ಇಬ್ರ ಜೊತೆಗೂ ಪ್ರೀತಿ ಮಾಡ್ತಿರೋ ನಾಟಕ ಮಾಡ್ತಿದ್ಯಾ? ಇದು ತಿಳಿದೇ ಮಾಡಿರೋ ತಪ್ಪ ಹೇಳು?
ಪ್ಲೀಸ್ ಅಶ್ವಿನ್, ನನ್ನ ಮಾತು ಕೇಳು. ನಾನ್ ತಪ್ಪು ಮಾಡ್ದೆ ನಿಜ, ನನ್ನ ತಪ್ಪಿಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡು, ಆದ್ರೆ ನನ್ನ ಸಾಯಿಸ್ಬೇಡ ಪ್ಲೀಸ್ ಕಣೋ.
ನೋಡು ಅಶ್ವಿನ್, ನನ್ಗೇನು ಮಾಡ್ಬೇಡ. ಬೇಕಾದ್ರೆ ನಿನ್ನ ಹುಡುಗಿಗೆ ನೀನ್ ಏನಾದರೂ ಮಾಡ್ಕೋ. ಅವಳು ನಿನ್ ವಿಷಯ ಹೇಳಿದಿದ್ರೆ ನಾನು ಬರ್ತಾನೆ ಇರಲಿಲ್ಲ ಇಲ್ಲಿವರೆಗೂ. ಇಲ್ಲಿಗೆ ಬರೋದಕ್ಕೆ ಅವಳು ಒಪ್ಕೊಂಡಿರೋದೇ ಕಾರಣ. ನಾನು ಇವಳ ಜೊತೆಗೆ ಮೂವ್ ಆನ್ ಆಗಿರೋದು ಇವಳು ಒಪ್ಕೊಂಡಿದ್ದಕ್ಕೆ. ಬೇಕಾದ್ರೆ ಇವಳ ಏನಾದರೂ ಮಾಡ್ಕೋ, ಆದರೆ ನನ್ನ ಬಿಟ್ಬಿಡು. ಸಾಕು, ಬಾಯಿ ಮುಚ್ಚೋ. ಕಂಡು ಕಂಡು ಹುಡುಗಿರಿಂದ ಎಲ್ಲ ಪ್ರತಿದಿನ ಸುತ್ತಿದ್ರೆ ಇನ್ನೇನೋ ಮಾಡ್ತಾರೆ, ಅವರು ನಿಮ್ಮ ಹಿಂದೆನೇ ಬರ್ತಾರೆ. ಅವ್ರಿಗೆ ಮೊದಲೇ ಪ್ರೀತಿ ಪ್ರೇಮಕ್ಕೆ ಬೆಲೆ ಕೊಡ್ತಿರಲ್ಲ, ಅಂಥದ್ರಲ್ಲಿ ನೀವೆಲ್ಲ ಬಂದು ಇನ್ನೂ ಮರೆಸ್ತೀರಾ?
ಅಶ್ವಿನ್ ಪ್ಲೀಸ್ ಅಶ್ವಿನ್, ಹೀಗೆಲ್ಲ ಮಾತಾಡ್ಬೇಡ. ಏನೋ ಗೊತ್ತಿಲ್ದಾನೆ ಮಣ್ ತಿನ್ನೋ ಕೆಲಸ ಮಾಡ್ದೆ, ತಪ್ಪು ಮಾಡ್ದೆ ನಿಜ. ಪ್ಲೀಸ್ ಅಶ್ವಿನ್, ನನ್ ಮಾತು ಕೇಳು, ತುಡುಕ್ಬೇಡ, ಕೂತ್ ಮಾತಾಡೋಣ, ನನ್ ಮಾತು ಕೇಳು.
ಛೀ, ನಿನ್ನತ್ರ ಏನೇ ಕೂತ್ ಮಾತಾಡುವಂಥದ್ದು? ಮಾನ ಮರ್ಯಾದೆ ಇಲ್ದೇನೆ ಅವನ ಜೊತೆಗೆ ಸುತ್ತಾಡ್ತಾ ಇದೀಯಾ. ನಿನಗೆ ನಾನು ಕೂತ್ ಮಾತಾಡುವಷ್ಟು ಟೈಮ್ ಕೊಡ್ಬೇಕಾ? ಹಾಗೆ ಕೊಡ್ತೀನಿ ಅಂತ ನೀನು ಹೇಗೆ ಅಂದ್ಕೊಂಡೆ? ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿರೋ ನನಗೆ, ನನ್ನ ಪ್ರೀತಿಗೆ ಮೋಸ ಮಾಡಿರೋ ನೀನು ಇನ್ನು ಎಷ್ಟು ಜನಗಳಿಗೆ ಮೋಸ ಮಾಡಬೇಕು ಅನ್ಕೊಂಡಿದ್ಯೆ? ನಿನ್ನಂಥವಳು ಬದುಕಿರೋದೇ ದೊಡ್ಡ ತಪ್ಪು. ನಿನ್ ಸಾವು ಮೋಸ ಮಾಡೋ ಹುಡುಗಿರ್ಗೆ ಒಂದು ಪಾಠ ಆಗ್ಬೇಕು.
ಅಶ್ವಿನ್, ಅಮ್ಮ.
ಅಶ್ವಿನ್, ನನ್ನ ಮಾತು ಕೇಳು ಅಶ್ವಿನ್, ದುಡುಕ್ಬೇಡ, ದುಡುಕಿ ನಿರ್ಧಾರ ತಗೋಬೇಡ ಅಶ್ವಿನ್. ನನ್ನ ಪ್ರೀತಿಗೆ ಮೋಸ ಆಗೋ ಹಾಗೆ ಮಾಡಿರೋ ನೀನ್ ಕೂಡ ಈ ಭೂಮಿ ಮೇಲೆ ಬದುಕೋದಕ್ಕೆ ನಾಲಾಯಕ್ ಕಣೋ. ಇವಳ ಜೊತೆಗೆ ನೀನು ಸಾಯಿ.
ರಾಸ್ಕಲ್, ಕೊಲೆ ಮಾಡಿ ಬಂದು ಈಗ ಮನೇಲಿ ಬಚ್ಚಿಟ್ಕೊಂಡಿದ್ಯಾ? ನಡೆಯೋ ಸ್ಟೇಷನ್ಗೆ.
ಅಯ್ಯೋ, ಇದೇನ್ ಸರ್ ಹೀಗೆ ಹೇಳ್ತಿದ್ರ? ನನ್ ಮಗನ್ ಯಾಕೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿದ್ರ? ಅಲ್ಲ, ನನ್ ಮಗ ಅಂತ ತಪ್ಪು ಏನ್ ಮಾಡಿದಾನೆ? ಕೊಲೆ ಅಂತೆಲ್ಲ ಮಾತಾಡ್ತಿದ್ರ? ನನ್ ಮಗ ಅಂತವನಲ್ಲ ಸರ್, ನೀವೆಲ್ಲ ತಪ್ಪು ತಿಳ್ಕೊಂಡಿದ್ಯಾ. ಅವ್ನು ತುಂಬಾ ಒಳ್ಳೆಯವನು, ದಯವಿಟ್ಟು ನನ್ ಮಗನ ಬಿಟ್ಬಿಡಿ, ಏನು ಕರ್ಕೊಂಡು ಹೋಗ್ಬೇಡಿ.
ನೋಡಮ್ಮ, ನಿನ್ ಮಗ ನೀನ್ ಅನ್ಕೊಂಡಿರೋ ಅಷ್ಟು ಒಳ್ಳೆಯವನಂತೂ ಅಲ್ಲ. ಕಾರ್ತಿಕ್ ಮತ್ತೆ ಭೂಮಿ ಅನ್ನೋ ಇಬ್ರನ್ನ ಕೊಲೆ ಮಾಡ್ಬಿಟ್ಟು ಇಲ್ಲಿ ಬಂದು ಬಚ್ಚಿಟ್ಕೊಂಡಿದ್ದಾನೆ. ಇವನ್ ಮೇಲೆ ಕೇಸ್ ಆಗಿದೆ. ಜೀವನದಲ್ಲಿ ಜೈಲಿಂದ ಹೊರಗ್ ಬರೋ ಮಾತೇ ಇಲ್ಲ. ಡೆಫಿನೆಟ್ಲಿ ಜೀವಾವಧಿ ಶಿಕ್ಷೆ ಆಗೋದಂತೂ ನಿಜಾನೇ.
ಅಯ್ಯೋ ಭಗವಂತ, ಇದೇನ್ ಹೇಳ್ತಿದ್ದೀರಾ ಸರ್? ನನ್ ಮಗ ಕೊಲೆ ಮಾಡಿದಾನ? ಇಲ್ಲ ಸರ್, ನೀವೆಲ್ಲ ತಪ್ಪು ತಿಳ್ಕೊಂಡಿದ್ರ. ದಯವಿಟ್ಟು ನನ್ ಮಗನ್ ಬಿಟ್ಬಿಡಿ, ನನ್ ಮಗ ಅಂತವನಲ್ಲ.
ಕೊಲೆ ಮಾಡಿದನ ಕೇಳ್ತಿರಲ್ಲಮ್ಮ, ಕೊಲೆ ಹೇಗ್ ಮಾಡಿದಾನೆ ಅಂದ್ರೆ ಅಷ್ಟು ಭೀಕರವಾಗಿ ಯಾರು ಕೊಲೆ ಮಾಡಕ್ ಸಾಧ್ಯ ಇಲ್ಲ, ಅಷ್ಟು ಭೀಕರವಾಗಿ ಮಾಡಿದಾನೆ. ಇಂಥವನ್ನ ಹೊರಗಡೆ ಬಿಟ್ರೆ ನಮಗೂ ಅಪಾಯ. ಗೌರ್ಮೆಂಟ್ ಇಂದ ನಮಗೆ ಆರ್ಡರ್ ಬಂದಿದೆ.
ಅಯ್ಯೋ ದೇವ್ರೆ, ಇದೇನು ಏನು ಹೇಳ್ತಿದ್ದಾರೆ ಇವರು? ನಿನ್ ತಂಗಿ ಮದ್ವೆನ ಮುಂದಿನ ತಿಂಗಳಲ್ಲೇ ಇಟ್ಕೊಂಡು ನೀನ್ ಯಾಕೋ ಇಂಥ ಕೆಲ್ಸ ಮಾಡ್ಬಿಟ್ಟೆ. ಅಯ್ಯೋ ಭಗವಂತ, ಮಗನೇ ಎಂತ ಕೆಲ್ಸ ಮಾಡ್ಬಿಟ್ಟಿದ್ಯೋ.
ನೋಡಮ್ಮ, ನಿಮ್ಮ ಅಳು ಎಲ್ಲ ಕೇಳಿಸ್ಕೊಂಡು ಕೂರೋ ಅಷ್ಟೆಲ್ಲ ನನಗೆ ಟೈಮ್ ಇಲ್ಲ. ನಮ್ ಕೆಲ್ಸನ ನಮಗೆ ಮಾಡಕ್ ಬಿಟ್ಬಿಡಿ. ನಡೆಯೋ ರಾಸ್ಕಲ್, ಮಾಡಿರೋ ತಪ್ಪಿಗೆ ಜೀವನ ಪೂರ್ತಿ ಜೈಲಲ್ಲೇ ಕೊಳೆಯೋ ತರ ಆಗುತ್ತೆ. ನಡಿ.
ಅಯ್ಯೋ ಅಮ್ಮ, ಇದೇನಮ್ಮ ಹೀಗಾಗೋಯ್ತು? ಅಣ್ಣ ಕೊಲೆಗಾರ ಅಂತಿದಾರಲ್ಲ. ಅಣ್ಣ ಈ ತಪ್ಪು ಮಾಡಿರಲ್ಲ ಅಮ್ಮ, ಯಾರೋ ತಪ್ಪು ತಿಳ್ಕೊಂಡಿದ್ದಾರೆ, ಅಣ್ಣ ಇಂಥ ಕೆಲಸ ಮಾಡಿರಲ್ಲ. ಏನ್ರಿ ಕುಸುಮಾ ಅವ್ರೆ, ನಿಮ್ ಮಗ ಕೊಲೆ ಮಾಡಿದನಂತೆ ನಮ್ ಬಂಧು ಬಳಗದವರೆಲ್ಲ ಕೇಳ್ತಾ ಇದಾರೆ. ಕೊಲೆಗಾರನ್ ಮನೆಯಿಂದ ನಿನಗೆ ನಿನ್ ಮನೆಗೆ ಸೊಸೆ ತಗೊಂಡ್ ಬರ್ತಿದ್ಯಲ್ಲೇ, ಯಾರನ್ ಕೊಲೆ ಮಾಡಿದಾನೋ ಏನೋ. ಮುಂದೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ ಮನೇಲೂ ಕೊಲೆ ಮಾಡೋದಕ್ಕೆ ಹೇಸೋದಿಲ್ಲ, ತಿಳ್ಕೊ ಅಂತ. ಅಯ್ಯಯ್ಯೋ, ಇದೇನ್ ಬೀಗ್ರೆ ಹೀಗೆ ಹೇಳ್ತಿದ್ದೀರಲ್ಲ ನೀವು? ಹೀಗೆಲ್ಲ ಮಾತಾಡ್ಬೇಡಿ, ನನ್ನ ಮಗ ಅಂತವನಲ್ಲ. ನನ್ ಮಗಳ ಮದ್ವೆ ಮುರಿದ್ರೆ ಅವಳ ಜೀವನನೇ ಹಾಳಾಗುತ್ತೆ. ಬೀಗ್ರೆ, ಈ ತರ ಮಾಡ್ಬೇಡಿ ನೀವು. ಅಂತವನಲ್ಲ ಅಂದ್ರೆ ಸುಮ್ನೆ ಪೊಲೀಸ್ ಬಂದ್ ಹೇಳ್ಕೊಂಡು ಹೋಗ್ತಾರ ಕುಸುಮಾ ಅವ್ರೆ? ನೋಡಿ ಕುಸುಮಾ, ನಿಮ್ ಮಗಳ ಜೀವನ ಹಾಳಾಗತ್ತೆ ಅಂತ ಒಬ್ಬ ಕೊಲೆಗಾರನ್ ಮನೆಯಿಂದ ಹೆಣ್ಮಗಳನ್ನ ತಗೊಂಡೋಗಿ ನನ್ ಮಗನ್ ಜೀವನ ಹಾಳ್ ಮಾಡೋದಕ್ ನಾನ್ ರೆಡಿ ಇಲ್ಲ. ನೋಡಿ, ನಮ್ಗೆ ಈ ಮದ್ವೆ ಬೇಡ, ನಾವು ಈ ಮದ್ವೆನ ಮುರಿತಾ ಇದೀವಿ.
ಲೋ ಅಶ್ವಿನ್, ನೀನ್ ಮಾಡಿದ ಕೆಲ್ಸದಿಂದ ನಿನ್ ತಂಗಿ ಮದ್ವೆ ನಿಂತೋಗಿದ್ಯಂತೆ ಕಣೋ. ಅದೇ ನೋವಲ್ಲಿ ತಾಯಿ ತಂಗಿ ಇಬ್ರು ಪ್ರಾಣ ಕಳ್ಕೊಂಡಿದಾರಂತೆ. ಎಂತ ಮಣ್ ತಿನ್ನೋ ಕೆಲಸ ಮಾಡ್ಬಿಟ್ಯೋ ನೀನು. ನೋ, ಇಲ್ಲ, ನಾನು ದುಡ್ಕಿ ತಪ್ಪು ಮಾಡಿದ್ರೆ ನನ್ನನ್ನೇ ನಂಬಿರೋ ನನ್ನ ತಾಯಿ ನನ್ನ ತಂಗಿ ಇಬ್ರು ಜೀವನನೂ ಹಾಳಾಗತ್ತೆ. ಹಾಗಾಗಬಾರ್ದು. ಇವಳು ಮಾಡಿರೋ ಮೋಸಕ್ಕೆ ನಾನು ನನ್ನನ್ನು ನಂಬಿರೋ ನನ್ನ ಫ್ಯಾಮಿಲಿಗೆ ಮೋಸ ಮಾಡಬಾರ್ದು. ನಾನಂತ ತಪ್ಪು ನಿರ್ಧಾರ ಮಾಡಲೇಬಾರ್ದು.
ಅಶ್ವಿನ್, ನೀನಿಲ್ಲಿ?
ಓ, ಯಾಕೆ ನೀನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಲ್ವಾ? ನಾನು ನಿನ್ನ ಹೀಗೆ ನೋಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಭೂಮಿ.
ಅ- ಅಶ್ವಿನ್, ಅ- ಅದು I am really sorry Ashwin. ಅ- ಅದೇನಂದ್ರೆ
ಅಶ್ವಿನ್, ನೀವು ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಬಂದಿದ್ದೀರಾ ಅಂದರೆ ನಿಮ್ಮಿಬ್ರ ಮಧ್ಯೆ? ಓ, ಅಂದರೆ ಕಾರ್ತಿಕ್ಕಿಗೆ ಕೂಡ ನಮ್ಮ ಪ್ರೀತಿ ವಿಷಯ ಗೊತ್ತಿಲ್ಲ ಅಂತಾಯ್ತು ಭೂಮಿ. ಅಂದರೆ ಅವನಿಗೂ ನನ್ನ ಹಾಗೇನೆ ಪ್ರೀತಿ ಮಾಡೋ ನಾಟಕ ಮಾಡ್ತಿದ್ಯಾ ತಾನೆ? ವಾಟ್, ಏನು ಹೇಳ್ತಿದ್ರ ಅಶ್ವಿನ್ ನೀವು? ಭೂಮಿ ನೀವು ಪ್ರೀತಿ ಮಾಡ್ತಾ ಇದ್ರಾ? ಮಾಡ್ತಿದ್ರ ಅಂತ ಕೇಳ್ತಿದ್ರಲ್ಲ, ಅಂದ್ರೆ ಭೂಮಿ ಏನು ಹೇಳ್ದೇನೆ ಇವ್ರನ್ ಕೂಡ ಮೇಂಟೈನ್ ಮಾಡ್ತಿದ್ಯಾ ಅಂತ ಆಯ್ತು. ಕಾರ್ತಿಕ್, ನಾವಿಬ್ರು ಐದು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀವಿ. ಓ ಸಾರಿ ಸಾರಿ, I think ನಾನು ಮಾತ್ರ ಪ್ರೀತಿ ಮಾಡ್ತಿದ್ದೆ ಅನ್ಸುತ್ತೆ. ಇವಳು ಸುಮ್ಮನೆ ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡ್ತಿದ್ಲು ಅನ್ಸುತ್ತೆ. ನಾನೇ ಹುಚ್ಚ, ನನಗೆ ಬುದ್ಧಿ ಇಲ್ಲ. ಇವಳು ಮಾಡೋ ಮೋಸದ ಪ್ರೀತಿನ ನಿಜ ಅಂದ್ಕೊಂಡು ನಂಬ್ಕೊಂಡ್ಬಿಟ್ಟಿದ್ದೆ. ಭೂಮಿ, ಏನ್ ಹೇಳ್ತಿದಾರೆ ಅವರು? ನಾನು ನಿನಗೆ ಪ್ರಪೋಸ್ ಮಾಡಿದಾಗ್ಲೇ ಕೇಳಿದ್ದೆ ತಾನೆ, ಲವರ್ ಇದ್ದಾರಾ ಬಾಯ್ ಫ್ರೆಂಡ್ ಇದ್ದಾರಾ ಅಂತ. ಆದ್ರೆ ನೀನು ಬಾಯ್ ಫ್ರೆಂಡು ಇಲ್ಲ, ಲವರು ಇಲ್ಲ, ಮಣ್ಣು ಮಸಿ ಏನೂ ಇಲ್ಲ ಅಂತ ಹೇಳ್ದೆ. ಆದ್ರೆ ಇವಾಗ
ಅ- ಅದು ಅದು ಕಾರ್ತಿಕ್, ನನ್ನ ಮಾತು ಕೇಳಿ.
ಛೀ, ಸಾಕ್ ಬಾಯ್ ಮುಚ್ಚು. ಅವನಿಗೆ ಮೋಸ ಮಾಡಿರೋ ನೀನು ಮುಂದೆ ಯಾರೋ ನನ್ಗಿಂತಲೂ ರಿಚ್ ಆಗಿರೋನ್ ಸಿಕ್ತ ಅಂತ ನನ್ಗೂ ಮೋಸ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ? ಪುಣ್ಯ, ಇವತ್ತು ಅಶ್ವಿನ್ನು ಸರಿಯಾದ ಸಮಯಕ್ಕೆ ಬಂದು ನೀನ್ ಎಂತ ಮೋಸಗಾರ್ತಿ ಅನ್ನೋದನ್ನ ಗೊತ್ತಾಗೋ ಹಾಗೆ ಮಾಡಿದಾನೆ. ಇನ್ ಯಾವತ್ತೂ ನಿನ್ ಮುಖನೂ ತೋರ್ಸ್ಬೇಡ.
ಕಾರ್ತಿಕ್, ಕಾರ್ತಿಕ್, ಅಶ್ವಿನ್, ನನ್ ಕ್ಷಮಿಸ್ಬಿಡು, ಇನ್ಯಾವತ್ತೂ ಈ ಥರ ಮಾಡಲ್ಲ.
ನೋಡು, ನೀನ್ ಮಾಡಿರೋ ಮೋಸನ ನನ್ನ ಲೈಫ್ನಲ್ಲಿ ಮರೆಯೋದೇ ಇಲ್ಲ. ನಿಮ್ಮಂಥವ್ರಿಗೆಲ್ಲ ನಿಯತ್ತಾಗಿ ಪ್ರೀತಿ ಮಾಡೋರು ಬೇಕಾಗಿಲ್ಲ ಕಣೆ. ಕೆಲವು ಹುಡುಗರು ಹಾಗೆ ಬಳಸ್ಕೊಂಡು ಬಿಸಾಡ್ತಾರಲ್ಲ, ಅಂಥವ್ರೇ ಸರಿ. ಎಷ್ಟೆಲ್ಲ ಕನ್ಸ್ ಕಟ್ಕೊಂಡಿದ್ನೆ ನಿನ್ ಜೊತೆಗೆ ಮದ್ವೆ ಆಗಿ ನಿನ್ನ ರಾಣಿ ಹಾಗೆ ನೋಡ್ಕೊಳ್ಬೇಕು ಅಂತ. ಆದ್ರೆ ನೀನು ಎಂತ ಮೋಸ ಮಾಡ್ಬಿಟ್ಟಿಯೆ. ನಿನ್ನಂಥವ್ರಿಂದಾನೇ ಕಣೆ ಪಾಪ ನಿಯತ್ತಾಗಿ ಪ್ರೀತಿ ಮಾಡೋ ಹುಡುಗಿರ್ಗೂ ಪ್ರಪಂಚದಲ್ಲಿ ಬೆಲೆ ಇಲ್ದಿರೋ ಹಾಗಾಗಿದೆ.
ಪ್ಲೀಸ್ ಅಶ್ವಿನ್, ಇನ್ ಒಂದ್ ಚಾನ್ಸ್ ಕೊಡು.
ಛೀ, ಚಾನ್ಸ್ ಕೇಳ್ತಾ ಇದ್ಯಾ? ನನ್ ಸರ್ವಸ್ವನೇ ನೀನು ಅನ್ಕೊಂಡಿದ್ನಲ್ಲೇ, ನನ್ ಪ್ರೀತಿನ ನಿನ್ಗೆ ಒಪ್ಸಿದ್ನಲ್ಲೇ, ಅದನ್ನೇ ನಿನಗೆ ಉಳಿಸ್ಕೊಳಕ್ಕಾಗಿಲ್ಲ. ಇವಾಗ ಇನ್ನೊಂದು ಚಾನ್ಸ್ ಕೇಳ್ತಾ ಇದ್ಯಾ? ನೀನ್ ಮಾಡಿರೋ ಮೋಸಕ್ಕೆ ನಿನ್ನ ಈ ಕ್ಷಣನೇ ಸಾಯಿಸ್ಬಿಡ್ಬೇಕು ಅನ್ನಿಸ್ತಿದೆ ಕಣೆ. ಆದ್ರೆ ನಾನು ಆ ತಪ್ಪನ್ನ ಮಾಡೋದಿಲ್ಲ. ನಿನ್ನ ಸಾಯಿಸಿದ್ರೆ ನೀನ್ ಮಾಡಿರೋ ಮೋಸ ಎಲ್ಲ ಸರಿ ಹೋಗೋದಿಲ್ಲ ತಾನೆ? ಅದರಿಂದ ನನ್ನ ನಂಬಿರೋ ಫ್ಯಾಮಿಲಿ ಸಫರ್ ಆಗ್ಬೇಕಾಗತ್ತೆ. ಅದಕ್ಕೆ ನಾನು ಆ ಕೆಲಸ ಮಾಡೋದಿಲ್ಲ ಕಣೆ. ಮೋಸ ಮಾಡಿರೋ ನಿನ್ಗೋಸ್ಕರ ನನ್ನ ನಂಬಿರೋರ್ಗೆ ನಾನು ಮೋಸ ಮಾಡೋದಿಲ್ಲ. ನನ್ಗದಕ್ಕೆ ಮನ್ಸು ಒಪ್ಪೋದು ಇಲ್ಲ. ಇವತ್ತೇ ಕೊನೆ. ಇಷ್ಟು ದಿನ ನಾನು ಏನೇನು ಖರ್ಚು ಮಾಡಿದಿನೋ ಎಲ್ಲಾನು ಲೆಕ್ಕ ಕೊಡ್ತೀನಿ. ನನಗೆ ಇವಾಗಲೇ ವಾಪಸ್ ಕೊಡಬೇಕು.
ಅಶ್ವಿನ್, ಏನ್ ಮಾತಾಡ್ತಿದ್ಯಾ ನೀನು?
ಹೌದು ಕಣೆ, ಸರಿಯಾಗೇ ಮಾತಾಡ್ತಾ ಇದ್ದೀನಿ. ಟೋಟಲ್ ಆಗಿ ಐದ್ ಲಕ್ಷ ನಿನಗೋಸ್ಕರ ಖರ್ಚು ಮಾಡಿದ್ದೀನಿ. ಇವಾಗ ನೀನ್ ಅದನ್ನ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದ್ರೆ ನಾನು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಆಮೇಲೆ ನಿನ್ ಬಂಡವಾಳ ಇಡೀ ಪ್ರಪಂಚ ಗೊತ್ತಾಗೋ ಹಾಗೆ ಮಾಡ್ಬಿಡ್ತೀನಿ. ನೀನ್ ಕೊಟ್ಟಿರೋ ಈ ದುಡ್ಡನ್ನ ಮುಟ್ಟೋದಕ್ಕೂ ನನಗೆ ಅಸಹ್ಯ ಅನ್ನಿಸ್ತಿದೆ. ಆದ್ರೆ ನಿನ್ನಂತವಳಿಗೆ ಖರ್ಚು ಮಾಡೋ ಬದಲು ಪಾಪ ಅದ್ ಎಷ್ಟೋ ಜನ ಊಟ ತಿಂಡಿ ಇಲ್ದೇನೆ ಅನಾಥವಾಗಿ ಎಲ್ಲೆಲ್ಲೋ ಇರ್ತಾರೆ. ಅಂಥವ್ರಿಗೆ ಖರ್ಚು ಮಾಡಿದಿದ್ರು ಅವ್ರು ನನ್ನ ಹೆಸರು ಹೇಳ್ಕೊಂಡು ನೆಮ್ಮದಿಯಾಗಿರ್ತಾ ಇದ್ರು. ಇವಾಗ್ಲೂ ಅದನ್ನೇ ಮಾಡ್ತೀನಿ. ತಗೊಂಡು ಹೋಗಿ ಈ ದುಡ್ಡನ್ನ ಅವರಿಗೆ ತಲುಪಿಸ್ತೀನಿ. ನಿನ್ನ ಹತ್ರ ಇಸ್ಕೊಂಡು ನಾನ್ ಮಾತ್ರ ಉಪಯೋಗಿಸಲ್ಲ ಕಣೆ. ಇನ್ಮೇಲಾದ್ರೂ ಒಬ್ರಿಗೆ ನಿಯತ್ತಾಗಿ ಬದುಕೋದನ್ ಕಲಿ.
ಅಶ್ವಿನ್ ಕೋಪದಲ್ಲಿ ಭೂಮಿಗೆ ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರೆ ಅವನು ದುಡುಕಿ ನಿರ್ಧಾರ ಮಾಡೋದಿಲ್ಲ. ಸಾಯಿಸಿದ್ರೆ ಅವಳು ಮಾಡಿರೋ ಮೋಸ ಸರಿ ಹೋಗ್ತಾನೂ ಇರ್ಲಿಲ್ಲ. ಬದಲಾಗಿ ಅಶ್ವಿನ್ ಫ್ಯಾಮಿಲಿ ಬೀದಿಗೆ ಬೀಳ್ತಾ ಇತ್ತು. ಹಾಗಾಗಿ ಅಶ್ವಿನ್ ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೋತಾನೆ. ಕೆಲವು ಹುಡುಗಿರ್ ಹೀಗೆ ಗಂಡ್ಮಕ್ಳು ಫೀಲಿಂಗ್ಸ್ ಜೊತೆಗೆ ಆಟ ಆಡ್ತಾನೆ ಇರ್ತಾರೆ. ಆದ್ರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಎಲ್ಲಾ ಗಂಡ್ಮಕ್ಳು ಅಶ್ವಿನ್ ತರನೇ ಇರೋದಿಲ್ಲ. ಉಮಾ ಅನ್ನೋರು ಕಮೆಂಟ್ ಮಾಡಿದ್ರು, hi Uma, hi Harshit, hi Prajwal, hi Tejas, hi Ganesh, ಎಲ್ಲರೂ ಹೇಗಿದ್ದೀರಾ? ಅಂಬಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ತಂದೆ ತಾಯಿಗೆ ಹಾಯ್ ಹೇಳಿ ಅಂತ. ಹಾಯ್, ಹೇಗಿದ್ದೀರಾ? ಹಾಗೆ ಕೌಸರ್ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮಗಳ ಬರ್ಡೇ ಇವತ್ತು ವಿಶ್ ಮಾಡಿ ಅಂತ. Hi Rimsha, wish you happy birthday. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.